ರುಚಿ ನಮ್ಗೇನು ಅಷ್ಟು ಗೊತ್ತಾಗಲ್ವಾ?
ಅಲ್ಲ, ಹೆಂಗೆ ಪಟಾರಂತ ಕಂಡು ಹಿಡಿದ್ಬಿಟ್ರಲ್ಲ ರಿಷಿ ಅಂತ.
ಹಾಂ, ನನಗೆ ಕಂಡುಹಿಡಿಯೋಕ್ಕಾಗಲ್ವಾ?
ಅಯ್ಯಪ್ಪ, ನೀವು ಇಷ್ಟೊಂದು ಚುರುಕು, ಇಷ್ಟೊಂದು ಪಳಾರ್ ಅಂತ ಗೊತ್ತಿರಲಿಲ್ಲ ನನಗೆ. ನಮಸ್ಕಾರಗಳು ಎಲ್ಲ ನಗೋಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ನಾನು ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ಡೀಲ್ ಕಳಿಸ್ತೀರಾ, ನಾನು ಅವ್ರಿಗೆ ಟ್ರ್ಯಾಪ್ ಮಾಡಬೇಕು ಅಂದರೆ ಈ ಕೆಳಗಿನ ವಾಟ್ಸಪ್ ನಂಬರಲ್ಲಿ ಅವ್ರ ಹೆಸರು ಮೊಬೈಲ್ ನಂಬರ್ನ ಟೈಪ್ ಮಾಡಿ ನೀವು ನನಗೆ ಕಳಿಸ್ಕೊಟ್ರೆ ನಾನು ಅವ್ರಿಗೆ ಟ್ರ್ಯಾಪ್ ಮಾಡ್ತೀನಿ. ಸದ್ಯಕ್ಕೆ ಕಮಲ ಅನ್ನೋರು ಸಖತ್ತ ಟ್ರ್ಯಾಪ್ ಮಾಡಿ ಅಂತ ವೀಣವ್ರ ಮೆಸೇಜ್ ಕಳಿಸ್ಯಾರ, ಬನ್ನಿ ಕಾಲ್ ಮಾಡುವ ಕಮಲಾಗೆ.
ಹಲೋ, ಯಾರು?
ಹಲೋ ಹಲೋ, ಯಾರಿದು? ಕಮಲ ಅವರಾ? ಹಲೋ,
ಹಲೋ,
ಇದ್ಯಾರು ಕಮಲ ಅವರ ಮಾತಾಡೋದು?
ಹಾಂ,
ಹೇಳಿಯಪ್ಪ, ಕರೆಕ್ಟಾಗಿ ಮಾತಾಡಿ, ಸರಿಯಾಗಿ ಮೊಬೈಲ್ನ ಕಿವಿ ಹತ್ರ ಮಾಡಿಕೊಂಡು.
ರುಚಿ ನಮ್ಗೇನು ಅಷ್ಟು ಗೊತ್ತಾಗಲ್ವಾ?
ಅಲ್ಲ, ಹೆಂಗೆ ಪಟಾರಂತ ಕಂಡು ಹಿಡಿದ್ಬಿಟ್ರಲ್ಲ ರಿಷಿ ಅಂತ.
ಹಾಂ, ನನಗೆ ಕಂಡುಹಿಡಿಯೋಕ್ಕಾಗಲ್ವಾ?
ಅಯ್ಯಪ್ಪ, ನೀವು ಇಷ್ಟೊಂದು ಚುರುಕು, ಇಷ್ಟೊಂದು ಪಳಾರ್ ಅಂತ ಗೊತ್ತಿರಲಿಲ್ಲ ನನಗೆ.
ಮತ್ತೆ ಕಂಡುಹಿಡಿಯಲ್ಲ ಅಂದರೆ?
ನಾನು ಏನೇನೋ ಹೇಳ್ಬಿಟ್ಟು ಸುಮ್ಮನೆ ಗಾಬರಿ ಗಾಸ್ ಮಾಡೋಣ ಅಂತಿದ್ದೆ.
ಹಾಂ, ಏನು ಸಮಾಚಾರ ಅಂದೆ?
ಹ್ಞೂ, ಸಮಾಚಾರ ಇದೆ, ದೊಡ್ಡ ಸಮಾಚಾರನೇ ಐತೆ.
ಹ್ಞೂ,
ನೀವು ಯಾರಿಗೂ ಹೇಳಲ್ಲ ಅಂದರೆ ಹೇಳ್ತೀನಿ.
ಏನು ಹೇಳಪ್ಪ?
ನಂಗೆ ಧೈರ್ಯ ಕೊಡಬೇಕು ಹೇಳು ಅಂತ.
ಏನು ಹೇಳ?
ನೀವು ಧೈರ್ಯ ಕೊಡ್ತೀನಿ ಅನ್ನಿ ಹೇಳ್ತೀನಿ.
ಏನು ಹೇಳು ಅಂದರೆ?
ನಂಗೆ ಧೈರ್ಯ ಕೊಡಿ ಹೇಳ್ತೀನಿ.
ಏನು
ನಂಗೆ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಧೈರ್ಯ ಕೊಡಿ.
ಏನು ಕತೆ ಮುಗಿತೀಯ? ಏನು ಕತೆ ಇದೇನು?
ಕತೆ ದೊಡ್ಡದಾಗೆ ಆಗೋಗೈತೆ,
ಏನು?
ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ, 31ನೇ ತಾರೀಕು ರಾತ್ರಿ 11:45ಕ್ಕೆ ಮನೆ ಬಿಟ್ಟರೆ ನೀವು ದಯವಿಟ್ಟು ನನ್ನನ್ನು ಬೇರೆ ಥರ ಅನ್ಕೋಬೇಡಿ, ನಾನು ಮುಂದಿನ ವರ್ಷನೇ ಬರೋದು.
ಹಾಂ ಹಾಂ,
ಅಲ್ಲಿ ತನಕ ಯಾರ ಕಣ್ಗೂ ಕಾಣಿಸ್ಕೊಳಕ್ಕಿಲ್ಲ.
ಯಾಕೆ?
ಇಲ್ಲ, ನಾನು ಹೊಟ್ಟೋಯ್ತೀನಿ,
ಯಾಕಪ್ಪು?
ನಾನು ಹೊಟ್ಟೋಯ್ತೀನಿ, ನಾನು ಹೊಟ್ಟೋಯ್ತೀನಿ, ನಾನು ಹೊಟ್ಟೋಯ್ತೀನಿ.
ಹಾಂ,
ಇಲ್ಲ ಅಂದರೆ 11:50ಕ್ಕಾದರೂ ಮನೆ ಬಿಡ್ತೀನಿ. ನನಗೆ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ ನಾನು.
ಯಾಕಪ್ಪ?
ಇಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ, ನಾನು ಯಾರಿಗೂ ಹೇಳೋದು ಬೇಡ ಅಂದ್ಕೊಂಡಿದ್ದೆ ನಾನು.
ಏನು ಹೇಳು?
ಒಬ್ರ ಹತ್ರನಾರು ಏನಾರು ಮನಸ್ಸಲ್ಲಿ ಇರೋದು ಹೇಳ್ಕೋಬೇಕು ಅಂತ ನಿಮಗೆ ಫೋನ್ ಮಾಡಿ ಹೇಳ್ಕೊಂಡಿದ್ದೀನಿ.
ಯಾಕೆ ಅಳ್ತೀಯಾ?
ಇಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ. ನಾನು 11:50ಕ್ಕೆ ನಾನು ಮನೆ ಬಿಟ್ಟರೆ ನಾನು ಮುಂದಿನ ವರ್ಷನೇ ನಾನು ನಿಮಗೆ ಕಾಣಿಸ್ಕೊಳ್ಳೋದು. ಅಲ್ಲಿ ತನಕ ನಾನು ಯಾರಿಗೂ ಕಾಣಿಸ್ಕೊಳ್ಳಲ್ಲ.
ಏನು ಹೇಳಪ್ಪ?
ನಾನು ಬರಲ್ಲ, ವಾಪಸ್ ಬರಲ್ಲ, ನಂಗೆ ಬೇಜಾರಾಗೈತೆ.
ಏನು ಬೇಜಾರು? ಏನು
ಅದನ್ನೆಲ್ಲನೂ ನಾನು ಹೇಳೋಕೆ ಆಯ್ಕಿಲ್ಲ ನಿಮ್ಮತ್ತವ.
ಏನು ಹೇಳಪ್ಪ? ಇಷ್ಟದಾಗ ಮಾತಾಡ್ಬಿಟ್ಟು ಗಳಿಸಿಯಲ್ಲ.
ನಾನು ಹೇಳ್ತಾ ಇಲ್ವಾ, ನಾನು 31ನೇ ತಾರೀಕು ರಾತ್ರಿ 11:50ಕ್ಕೆ ಮನೆ ಬಿಟ್ಟರೆ ಇನ್ನು ವಾಪಸ್ ಬರೋದೇ ನಾನು ಮುಂದಿನ ವರ್ಷನೇ. ಎಲ್ಲರೂ ಹೊಟ್ಟೋಯ್ತೀನಿ ನಿಜವಾಗ್ಲೂ.
ಯಾಕಪ್ಪು?
ಗಾಬರಿ ಆಗಕ್ಕೆ ಹೋಗ್ಬೇಡಿ ಕಮಲಾ ಅವರೇ.
ಹಾಂ.
ನಿಮ್ಮ ಒಟ್ಟಿಗೆ ಮಾತಾಡ್ತಿರೋದು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಯಾಕೆ ಅಷ್ಟು ಗಾಬರಿ ಆಗ್ಬಿಟ್ಟಿದ್ರಲ್ಲ?
ಮತ್ತೆ 31ಕ್ಕೆ ಬರೋದು ಹಂಗೆ ಹಿಂಗೆ ಅಂದ್ರಿ.
ಹ್ಞೂ, ಮತ್ತೆ 31ನೇ ತಾರೀಕು ಕಳೆದ್ಮೇಲೆ ಇನ್ನು 10 ನಿಮಿಷ ಆದಮೇಲೆ 1ನೇ ತಾರೀಕು ಜನವರಿ 1ನೇ ತಾರೀಕು ಹೊಸ ವರ್ಷ ಆಗತ್ತಾನೆ, ಅದಕ್ಕೆ ಅಂದೆ. ಎಸ್, ಸಖತ್ತಾಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪೆಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತೆ.
RJ Sunil prank calls.